ಹಾಯ್ ಎವ್ರಿವನ್, ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಮನೆಯಲ್ಲಿ ಸಂಕ್ರಾಂತಿ ಹಬ್ಬನ ಹೇಗೆ ಆಚರಿಸಿದ್ವಿ ಅಂತ ಈ ಒಂದು ವ್ಲಾಗಲ್ಲಿ ತೋರಿಸ್ತೀನಿ. ನಮ್ಮ ಮಗಳು ಇವಳ್ದು ಕೃತಿಕಂದವ್ರು ರೀಲ್ಸು ಎಷ್ಟು ಚೆನ್ನಾಗಿ ಹೋಯ್ತಲ್ಲ ನೋಡಿ. ಅವಳು ಆರಾಮಾಗಿ ಕೂತವಳೆ, ಇವನ ಬಚ್ಕಂತ ನಿಂಗೆ ಹಿಂಗೆ. ಹ್ಞೂ, February 6 annual day.
ನಮ್ಗೆ ಇವಾಗೆಲ್ಲ ಪ್ರಾಕ್ಟೀಸ್ ಕೊಡ್ತಾ ಹಾಲಿಡೇಸ್ ಆದ್ಮೇಲೆ ಫೆಬ್ರವರಿ 6 ಬರ್ತತೆ.
ಹಾಂ.
ನಾನ್ ಬರ್ಡೇ.
ಇವ್ರದ್ದು ಜನವರಿ 30, 31. ನಿಮ್ದು ಯಾವತ್ತೆ? ಹಾಂ, ಇನ್ನು ಹೇಳೇ ಇಲ್ವಾ? ಪ್ರಾಕ್ಟೀಸ್ ಮಾಡಿಸ್ತಾವ್ರಾ?
ಮೂರು ಮೂರು ಹುಡುಗಿ.
ಫಿಫ್ತಾ? ಫಿಫ್ತು, ಐದು. ಕೊಡಗ್ದಾಲ್ದಾಗ ನೀನು ಹೋಗೋದು ಸ್ಕೂಲ್ಗೆ?
ಅಕ್ಕ, ರಾತ್ರಿ.
ಹಾಂ.
ದೇವದ ವಿಡಿಯೋ.
ಹ್ಞೂ.
ರಾತ್ರಿ.
ಮಾಡೋಣ.
ಯಾವ ದೇವದ?
ದೇವ್ದ ಮನೆಗೆ ಹೋಗೋಣ. ದೇವ್ದ ಮನೆ ಎಲ್ಲ ಐತೆ, ದೇವ್ದ ಮನೆ.
ನಾ ಮಾಡ್ತಿದ್ದೆ ಅಲ್ವಾ?
ಹ್ಞೂ, ಇವನು ಯಾರು ಬಂದ ಹೊಸ? ಇವನ ಹೆಸ್ರು ಹರ್ಷ ಅಲ್ವಾ? ಹರ್ಷ ಅಲ್ವೇನೋ ನಿನ್ನ ಹೆಸರು?
ನೋಡ್ರಪ್ಪ, ಫಸ್ಟ್ ಟೈಮ್ ಹರ್ಷ ಯೂಟ್ಯೂಬ್ ಬರ್ತಾನೆ.
ಫಸ್ಟ್ ಟೈಮ್ ಹರ್ಷ ಯೂಟ್ಯೂಬಿಗೆ ಬರ್ತಾವನೆ ಅಂತ ನಾಚ್ಕಂತವನ ಅದಕ್ಕೆ. ಮಿಂಚ್ತಿದ್ಯಾ ಹೊಸ ಬಟ್ಟೆ ಹಾಕೊಂಡು?
ನಿರ್ಮಲಮ್ಮ ಅತ್ತೆ.
ಹಾಂ, ಬೀಳಕ್ಕೆ.
ಮಾಮಂದು.
ಹಾಂ, ಇವಂದು ಕೃತಿಕದು.
ಮಾಮಂದೆ, ಮಾಮನ್ ಚಪ್ಪಲಿ ಹಾಕೊಂಡು. ಕಾಫಿ ಮಾಡ್ಕೊಡ್ತೀಯ ಮಾಮ್ಗೆ? ಮಾಡ್ಕೊಡ್ತೀಯಾ?
ಕಾಫಿ.
ಊಟ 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 ಇಕ್ತೀಯಾ?
ಈಗ ಬಂದ ನೋಡು ಮಾಮ.
ಮಾಮ.
ಮಾಮ ಬಂದ. ಏನ್ರದು? ಏನ್ರದು?
ನಾಗದೇವ್ರ ಪ್ರತಿಷ್ಠಾಪನೆ.
ಎಲ್ಲಿ?
ವಡ್ರಟ್ಟಿ.
ಏಯ್ ಏಯ್ ಅಂತ ಅವ್ನು ಕೃತಿಕಾ ನಿನ್ನೆ ಮಾತಾಡ್ಸ್ತಿರೋದು. ನೀನೇ ಫೇವ್ರೆಟ್ ಅವಳಿಗೆ ಇವಾಗ, ಅದಕ್ಕೆ ನೀನು ಚಪ್ಲಿ.
ಮಾಮ ಅನ್ನು, ಮಾಮ.
ವಿರಾಟ್.
ವಿರಾಟ್ ಇಲ್ಲ.
ವಿರಾಟ್, ಆಚೆಗೆ ಬಾ.
ಅಲ್ಲೇ ಅವನೆಲ್ಲ.
ವಿರಾಟ್, ವಿರಾಟ್, ಆಚೆಗೆ ಬರ್ಬೇಕಂತೆ, ಬಾ.
ಕಿಟ್ಟಪ್ಪ ಅಲ್ಲೇ. ಹಾಂ, ಏನೇನು?
ಕಿಟ್ಟಪ್ಪ.
ಪ್ಯಾಂಟಿಂದು, ಪ್ಯಾಂಟಿಂದು ಅನ್ನ. ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ನಮ್ಮನೇಲಿ ಕಡಲೆಕಾಯಿ ಮತ್ತು ಅವರೆಕಾಯಿ ಬೇಯಿಸಿದ್ವಿ. ನಿಮ್ಮ ಮನೇಲೆಲ್ಲ ಏನೇನು ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಮತ್ತು ಚಿತ್ರಾನ್ನ. ಚಿತ್ರಾನ್ನ ಆದಮೇಲೆ ಗೆಣಸು. ನಾವು ಈ ಸರಿ ಮರಗೆಣಸು ಬೇಯಿಸಿದ್ವಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಾರೆ. ಸೊ ಅದಕ್ಕೆ ಈ ಸರಿ ಮರಗೆಣಸು ಬೇಯಿಸಿದ್ವಿ. ಮತ್ತು ಇಸ್ಕಿದ ಬೇಳೆ ಸಾರು, ಇಸ್ಕಿದ ಬೇಳೆ ಸಾರು, ಅನ್ನ ಮತ್ತು ಪೊಂಗಲ್ ಅಲ್ಲ, ಆ್ಯಕ್ಚುಲಿ ಈ ಸರಿ ಪೊಂಗಲ್ ಥರನೇ ಸ್ಪೆಷಲ್ಲಾಗಿ ನಮ್ಮ ಅತ್ತೆ ಪಾಯಸ ಮಾಡಿದರು. ಪೊಂಗಲ್ಲು ಪಾಯಸ ಮಿಕ್ಸ್ ರೆಸಿಪಿ ಅಂತ ಹೇಳ್ಬೋದು. ಆಮೇಲೆ ವೈಟ್ ರೈಸು.
ನೋಡಿ ಪೊಂಗಲ್, ನೋಡಿ ಪೊಂಗಲ್ಲು ಪಾಯಸ ಎರಡು ಮಿಕ್ಸ್ ಥರ, ಬಟ್ ಚೆನ್ನಾಗಿತ್ತು ಟೇಸ್ಟು. ಇದೊಂಥರ ಹೊಸ ಇದು ಶಾವಿಗೆ ಹಾಕಿದ್ರು, ಪೊಂಗಲ್ ಥರನೇ ಮಾಡಿ ಶಾವಿಗೆ ಹಾಕಿದ್ದಾರೆ. ಸೊ ಅದು ಪಾಯಸ ಕಮ್ ಪೊಂಗಲ್.
ಹ್ಞೂ.
ಗೆಣಸು ನೀನು ತಿಂದ ವಿರಾಟ್? ಕೃತಿಕ್?
ಹ್ಞೂ.
ವಿರಾಟ್ ನೀನು ಬಸ್ ತಿನ್ಸಿ ಒಂಚೂರು.
ಕೊಡ್ಬೇಕಾ ನಿಮ್ಗೆ?
ಮರಗೆಣಸು ಒಳ್ಳೇದು, ತಿನ್ನಬೇಕು.
ಇವರೇ ಇವಾಗೆಲ್ಲ ನಮ್ಮ ನಿರ್ಮಲಿಂದ ಇಲ್ಲಿ ಮಿಡ್ಲ್ ಸ್ಕೂಲ್ ಆಗಿದ್ದಾಗ ಒಬ್ಬ ಹುಡುಗಿ ನಾನು ನೋಡ್ತಾನೆ ಇದ್ದೀನಿ, ನಾನು ಇಲ್ಲ ಅನ್ಕೊಂಡು ಅಲ್ಲೇ ದನಗಳು ಬಿಟ್ಕೊಂಡು ನೀನು ಬೆನ್ ಬೆನ್ಗೆ ಹಾಕಿ ಓಡೋಗ್ತಿದ್ಲು.
ಹ್ಞೂ. ಹ್ಞೂ. <laughs>
ಕಾಕಂಡೆ ನೋಡು, ದನ ಕಟ್ಟಕ್ ಬಂದು ಅಮ್ಮಾಜಿ ಅಂತ ಕುರು ಕಾಕ ಕೊಟ್ಟೆ.
ಅಜ್ಜಂತಂದು.
ಅಮ್ಮ ನಿಧಾನಕ್ಕೆ ಹಾಕಿ ನೀನು ದನಕ್ಕೆ ಬಿಡ್ತೀಯ, ಸುಮ್ಮನೆ ಇರೋ ಅಂತ ನಮ್ಮ
ಹ್ಞೂ.
ಒಳ್ಳೆ ವಿರಾಟನ್ ಕೂಡ ಹೊಡಕ್ಕೆ ಹೋಗೋಣ.
ನೀನು ಗೆಣಸು ತಿಂದಿಲ್ಲ ಅಲ್ವಾ? ಕಡಲೆಕಾಯಿ ತಿಂದೆ ಅಲ್ವಾ? ತಿನ್ನು, ಇದು ಒಳ್ಳೇದು.
ಆಮೇಲೆ ತಿಂತೀನಿ.
ಹ್ಞೂ.
ಯಾಕೋ ಫ್ರೀಯಾಗಿ ಬಂದಿರೋದ ಸೈಕಲ್ಲು.
ಹ್ಞೂ, ಹೇಳುದು.
ಚೆನ್ನಾಗಿ ಹೋದೆ ಫ್ರೀ ಸೈಕಲ್.
ಹ್ಞೂ, ನೋಡು, ನೀನು ಚೆನ್ನಾಗಿ ಓದು.
ಅವಳು ಬರೋದು ಕೆಲ್ಸ ಅವನಿಗೆ, ನೀನು ಹೋಗು.
ಪ್ರಾಕ್ಟೀಸ್ ಮಾಡಿಸಿರೋದು ಹಾಡು. ಹಾಂ ಹಾಂ, ಬಾ. ಯಾವ ಹಾಡು? ಹಾಡು ಹೇಳ್ಕೊಂಡು ಹಾಡ.
ನಂಗೆ ಯಾರು ಮಾಡ್ತಾ ಇದ್ದೀನಿ ಸ್ಟೆಪ್ಸ್ ಗೊತ್ತು.
ಹಾಂ, ಸ್ಟೆಪ್ಸ್ ಹಾಡು ಬಾ. ನೀನು ಹೋಗೆ. ಹೋಗ್.
ಫಸ್ಟ್ ನಾನು.
ಹಾಂ ಹಾಂ, ಯಾವ ಹಾಡಪ್ಪ ಅದು? ಯಾವ ಹಾಡು?
ಆಡ ಗೊತ್ತಿಲ್ಲ.
ನೀನು ಹೋಗ. ಏ ನೀನು ಪೈಲ್ವಾನ್ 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 ದಾಡ ಹೋಗ ಹೋಗ ವಿರಾಟ್, ನೀನ್ ಪೈಲ್ವಾನ್ ಆಡೋ ಹೋಗ.
ನಾನು ವಿರಾಟ್.
ಓಹೋ, ಹೆವಿ ನಾಚಿಕೆ.
ಈಚೆ ವರಂಡದಾಗೆ.
ಹೊಸ್ದಾಗ್ ಕಟ್ಟವೆಲ್ಲ ಹಂಗೆ ಹೇಳಕ್ಕೆ ಇವಾಗ.
ಮೀಟ್ರ್ ಹಾಕೊಂಡಿದೀವಿ ನೇತ್ರಮ್ಮ, ಆ ಮೀಟ್ರ್ ಹಾಕಿದೀವಿ ಅದಕ್ಕೆ. ಅದನ್ನ ಸೆಟ್ ಮಾಡಕ್ ಒಂದೊಂದ್ಸತಿ ನಮಗ್ ಬರಲ್ಲ. ಯಾರನ್ನ ಹಾಕೋರ್ನ ಕರಿತೀನಿ.
ಹಂಗ್ ಮಾಡಿರೋದು.
ನೀನ್ ಹಾಕಿದ್ದೆ ಒಂದ್ಸತಿ, ನಾಗಣೆಗ್ ಬರಲ್ಲ. ಇನ್ನು ನಮ್ಮ ಮನೆಯವರು ಒಂದೊಂದ್ಸತಿ ಹಾಕ್ತಾರೆ, ಒಂದೊಂದ್ಸತಿ ಹಾಕಲ್ಲ.
ಯಾರಿಗೆ ಹೆಂಗೆ ಹೆಂಗೆ ಬಂದ್ರೆ ಹಂಗೆ ಮಾಡ್ಕೊಂತಾರೆ.
ನಮ್ಮ ಮನೆಯವ್ರಿಗೂ ಬರಲ್ಲ.
ನಡಿ ಕಾಪಿ ಮಾಡೋಣ, ಕಾಫಿನ ಕುಡೀರಿ.
ಹ್ಮ್.
ಇವನ್ಗೇನ್ ಎಲ್ಲ ಬರ್ತೈತಮ್ಮ.
ಅವ್ನ್ ನೋಡ ಅಂತ.
ಓದ್ಕೊಂಡ್ ನಡಿ ಎರಡನೇ ಹತ್ರಮ್ಮ, ಏನೋ ಅದೇನೋ ನೀನು ಹೇಳ್ದಂಗೆ ಓದ್ದೆ ನಾವು ತೀರಾ ಅಂತ ಮಡ್ಡಿನೂ ಅಲ್ಲ, ಅಮಾಯಕನೂ ಅಲ್ಲ.
ಕೈಯೋ
ಇವಾಗ ಹಂಗಲ್ಲ ಕಯ್ಯ, ನೀನ್ ಹಂಗು ಹಿಂಗು ಓದಿದ್ರೆ ಏನಕ್ಕೂ ಆಗಲ್ಲ.
ಓ
ಕುರಿ ಕಾಯ್ತಾನಷ್ಟೇ.
ಕುರಿ ಕಾಯ್ತು.
ತಂದು ಕೊಡು ನೀನು ಇಂಥ ಸೆಟ್ ಕಟ್ಟು.
ಏ ಅಮ್ಮ, ಸುಮ್ಮನಿರಮ್ಮ, ಅಲ್ಲಿ ಆಂಟಿ ವಿಡಿಯೋ ಮಾಡ್ತೈತಿ.
ಹಾಂ, ಸೆಟ್ ಕಟ್ಟು ಒಂದು.
ನಿಂಗೆ ಅಂತ ಯಾರಿಗನ ಗೊತ್ತಾಗ್ತೈತೇನ?
ಕ್ವಾಳದಾಲ್ದಾಗೆ ಮಾಡಿ ಓದ್ಲಿಲ್ಲ ಅಂದ್ರೆ ಹಂಗ್ ಮಾಡ್ಬಿಡೋದು.
ಮಾ ಮಾ ಮೋ ಅಮ್ಮ ಮಾ.
ಯಾವಾಗ ಗೊತ್ತಾಗ್ತೈತಕ್ಕ ಕಷ್ಟ ಏನು ಅನ್ನೋದು? ಮಾಡ್ಲಿ ಬಿಡು.
ಏನ್ ತಪ್ಪೇನು ಹೇಳ್ತಿಲ್ವಲ್ಲ, ಅದ್ರಾಗ ಏನಿಲ್ಲ.
ಮತ್ತೆ ಯಾವಾಗ ಗೊತ್ತಾಗದಮ್ಮ.
ನೀನು ವಿಡಿಯೋ ಮಾಡ್ತಾರೆ ಅನ್ನೋದಕ್ಕೆ ಓದ್ಬಿಡು ಸುಮ್ಮನೆ, ಅವಾಗ ಅನ್ನೋದಿಲ್ಲ ಅಲ್ವೇನಕ್ಕ?
ಓದ್ತಾನ ಓದ್ತಾನ.
ಹ್ಞೂ, ತಗೊಬರೋ.
ಓದ್ಲಿ.
ಹ್ಞೂ, ಮಾಡು, ಸ್ಟಾರ್ಟ್ ಮಾಡು. ನೀವು ಅಮ್ಮವ್ರು ಏನು ಮಾಡ್ತಾರೋ ಅದನ್ನೇ ಮಾಡು.
ಸರಿ, ನೀನೇನು ಮಾಡ್ಬೇಡಪ್ಪ, ನಮ್ಗೆ ಓದ್ಕೊಂಡ್ರು ಸಾಕು ನೀನು ಅಷ್ಟೇ.
ಸಾಕು. ಅದೊಂದು.
ಎಲ್ಲಿ ಬೇಕಾದ್ರೂ ಜೀವನ.
ಈ ಕಾಲದಾಗ ಓದಿದ್ರೇನೆ ಬೆಲೆ ಹೇಳಕಯ್ಯ, ಇಲ್ಲ ಅಂದ್ರೆ ಗೊತ್ತಾಗ್ತೈತೆ ನಾಳೆಗೇನು ಅಕ್ಕಯ್ಯರು.
ಇವು ಅವ್ವ ಆಮೇಲೆ ಅರ್ಥ ಮಾಡ್ಕೊಂತಾರೆ ನಮ್ಮ ಅಮ್ಮಾರು ಹೇಳಿದ್ರಲ್ಲ ಅಂತ.
ಅವಾಗ ಅಕ್ಕಯ್ಯ ನಮಗೆ ಒಂದು ಎಕ್ಸೈಜ್ ಇರ್ತಿರ್ಲಿಲ್ಲ ಅಕ್ಕಯ್ಯ, ಗೊತ್ತೇ? ನಮ್ಮಮ್ಮ ಪಾಪ ಎಲ್ಲರ ಹತ್ರ ಇಸ್ಕೊಬಂದು ಇಸ್ಕೊಬಂದು ಓದ್ಸೋದು.
ಓದ್ದವ್ರಿಗೆ ಕೊಡೋ ಬೆಲೆ ಬೇರೆ ಕೊಡಲ್ಲ ನೇತ್ರಮ್ಮ, ಇವ್ರಿಗೆ ಅರ್ಥ ಆಗಲ್ಲ ಹೇಳಿದ್ರು.
ನಮ್ಮಮ್ಮ ಓದು ಅಂತ ಕಯ್ಯ, ನಾನು ಈ ಎಕ್ಸೈಜುಗಳು ಪೆನ್ನುಗಳು ಬೇರೆ ಹತ್ರ ಇಸ್ಕೊಬೇಕಾಗಿತ್ತು ಆವಾಗ.
ಯಾಕ?
ಅದಕ್ಕೆ ಬಿಟ್ಟೆ ನಾನು ಸ್ಕೂಲು.
ಸಂಕ್ರಾಂತಿ ಹಬ್ಬಕ್ಕೆ ರೆಡಿ ಫುಲ್ಲು.
ಯಾರ?
ಉಳ್ದು ಲಾಗ್ ಮಾಡ್ತೀವಿ ಹಂಗೆ ಮಾಡ್ತಿದ್ವಿ.
ಮಕನೇ ಕಾಣಲ್ಲ, ಮಕನೇ ಕಾಣಲ್ಲ.
ಅಲ್ಲಿಗೆ ಹೋಗ್ಬೇಕು, ನಿಮ್ ಕಾರ್ ಹತ್ರಕ್ಕೆ ಹೋದ್ರೆ ಬೆಳಕು ಬರ್ತೈತಿ.
ಕತ್ಲು ಕತ್ಲು. ಅಲ್ಗೋಗ್ರಿ, ಅಲ್ಗೋಗಿ ಬೆಳಕಿರ್ತೈತೆ ಅದ್ರಡಿ ಕಾಶಾನ.
ಅಂದ್ರೂ ಅವು ಸ್ಟೋನ್ ಎದ್ದು ಹೊಡಿತಾವೆ ಇದ್ರಲ್ಲಿ ಕತ್ಲಾಗನು.
ಅದ್ರಾಗ ಬೆಳಕಿರ್ತೈತೆ.
ಚೆನ್ನಾಗಿ ಕಾಣಿಸ್ತಾವೆ. ಏನದು
ವಿರಾಟ್ ಊರಿಗೆ ಬಂದರೆ ಮಜಾ ಅಂದರೆ ಮಜಾ.
ನಿನಗೆ?
ನಂಗೆ ಊರಿಗೆ ಬರೋಕ್ಕೆ ಇಷ್ಟ ಇಲ್ಲ ನಿಜವಾಗ್ಲೂ,
ಹೌದಾ? ವ್ಲಾಗ್ ನೋಡ್ರಿ ಯಾರ್ಯಾರೆಲ್ಲ ನೋಡ್ತೀರೋ. ಊರಿಗೆ ಬರೋಕ್ಕೆ ಇಷ್ಟ ಇಲ್ಲ ಅಂತೆ ಸರ್.
ನಿಜವಾಗ್ಲೂ ಏನಕ್ಕೂ ಇಷ್ಟ. ನೀನು ಎಲ್ಗೂ ಬಿಡಾಗಲ್ಲ ಹೊರಗಡೆಗೆ.
ಡ್ರಾಮಾ ಹೋಗಿ ಬಂದಲ್ಲ ಅವಾಗೆ,
ಎಲ್ಲೋ ಅದೇ ಹುಲಿ ಇದ್ದಂಗಿರೋನ ಇಲಿ ಮಾಡಿದ್ದೆ ಸುಮ್ಮನೆ.
ಹೋಗಿ ಬಂದಲ್ಲ ಅವಾಗ ಇನ್ನೇನು.
ಹುಲಿ ಇದ್ದಂಗಿದ್ದೆ ನಾನು, ತಗೊಂಡೋಗಿ ಇಲಿ ಮಾಡಿದ್ದೀನಿ ಸುಮ್ಮನೆ.
ಮುದ್ದೆಂಪಾಳ್ಯಕ್ಕೆ ಹೋಗೋಣ ನಡಿ, ಮುದ್ದೆಂಪಾಳ್ಯಕ್ಕೆ ಹೋಗೋಣ, ಮುದ್ದೆಂಪಾಳ್ಯಕ್ಕೆ ಹೋಗೋಣ ನಡಿ.
ಹಾಂ, ಉದ್ಯಮ ಪಳ್ಯಕ್ಕೆ ಈಗೇನಕ್ಕೆ ಗೊತ್ತೆ? ಏನು ಲಾಗ್ ಮಾಡೋಕೈತೆ?
ಈಗಲೇ ವ್ಲಾಗಲ್ಲ, ಕೆಲಸ ಐತೆ ಇಲ್ಲೇ.
ಇಲ್ಲೇ ಅಡುಗೆ ಮಾಡ್ತಾ ತಿನ್ನು.
ಅಡುಗೆ ಇಲ್ಲ, ಅಡುಗೆ ಮಸ್ತಾಗೈತೆ, ಮಾಡಂಗೇ ಇಲ್ಲ.
ಮತ್ತೆ ಇನ್ನೇನು ಬಿಡು, ನೀನು ಯಾಕಲ್ಲ ಟೆನ್ಷನ್ ತಗೊಂಡು ಹೋಗ್ತೀನಿ ಇಷ್ಟೊತ್ತಾಗ?
ಟೆನ್ಷನ್ ತಕೊಂಡಲ್ಲ, ಅದನ್ನೇ ಇವಾಗೇ ಎಲ್ಲ ಮಾಡಿಕ್ಬೇಕು.
ನಾಳೆ ಇರುಮುಡಿ ತಾನೆ ಅಡುಗೆ ಮಾಡಕ್ಕೆ ಹೋಗೋಣ ಬಿಡು. ಅಲ್ಲೇ ಬಿಟ್ಟು ಬರ್ತೀನಿ ಬಾ, ನನಗೇನ.
ಅಲ್ಲೇ ಇರೋದು ಇನ್ನೇನು.
ನಾನಿರಲ್ಲಪ್ಪ, ನಾನು ಯಾಕಿರಲಿ?
ನೀನಿರು, ವ್ಲಾಗ್ ಮಾಡು.
ನಾನು ಎಂದೂ ಇರಲ್ಲ, ನೀನು ಬಿಟ್ಟು ಬರ್ತೀನಿ ಪಾಪ.
ಪಮ್ಮಿಗೆ ಹೇಳ್ತೀನಿ, ಪಮ್ಮಿಗೆ ಇದನ್ನೇ ತೋರಿಸ್ತೀನಿ, ನಿಜವಾಗ್ಲೂ ಇದನ್ನೇ ತೋರಿಸ್ತೀನಿ ನೋಡು. ಅಲ್ಲಿ ಲಚ್ ಲಚ್ ಅಂತ ಆಯ್ತು, ತೋರಿಸೇ ತೋರಿಸ್ತೀನಿ.
ಊಟ ಮಾಡ್ಕೊಂಡು ನಾನಂತೂ ಅಲ್ಲಿರಲ್ಲಪ್ಪ, ಸೊಳ್ಳೆ.
ಹೌದೌದು ಹೌದೌದು.
ನಾನಿರಲ್ಲ ಇಲ್ಲಿವರೆಗೂ. ನೀನು ಮದುವೆ ಆದಾಗ ಒಂದು 2-3 ದಿನ ಇರ್ಬೋದೇನೋ ಅಷ್ಟೇ ಅಲ್ಲ ನನ್ನ.
ಇದ್ದನ ಇರು, ಬಿಟ್ಟನ ಬಿಡು, ನಿನ್ನ ಯಾರು ಬಲವಂತ ಮಾಡ್ತಾರೆ ಇವಾಗ?
ಹ್ಞೂ ಅಷ್ಟೇ.
ಅಷ್ಟೇ. 2-3 ದಿನ ಏನು, ಮೊನ್ನೆ ಎಲ್ಲ ಇದ್ದೆ ಆರಾಮಾಗಿ ಗೊರಕೆ ಹೊಡ್ಕೊಂಡು ಮಲ್ಕ
ಆಯ್ತು, ಎಂದೂ ಇಲ್ಲ, ಸುಮ್ಮನೆ ರಾತ್ರಿ ಹೊತ್ತಲ್ಲಿ ಎಂದೂ ಇಲ್ಲ.
ನಾಟಕ ಹೊಡಿತೀಯ.
ಮಾಡ್ಕೊಳ್ಳ ಅಂದ್ರೆ ಒಂದು 2 ತಿಂಗಳು ಇದ್ಬೇಕಂತ ಪರವಾಗಿಲ್ಲ, ನಂಗೆ ಬೇಜಾರೇ ಆಗಲ್ಲ.
ಹ್ಞೂ, ಎಲ್ಲಿ?
ನಿಮ್ಮ ಮನೆಗೆ, ತವ್ರ ಮನೆಗೆ 2 ತಿಂಗಳು ಇದ್ಬೋದು.
ನಾನು ಎಲ್ಲೂ ಇರಲ್ಲ.
ಯಾಕೆ ಬರಲಿಲ್ಲ ಅಂತ ಕೇಳಿದ್ರೆ ವಿಡಿಯೋ ಮಾಡಾಕು,
ಹ್ಞೂ
ಯಾಕೆ ಬರಲಿಲ್ಲ ಅಂತ ಕೇಳೋದೇ ಇಲ್ಲ ನಾನು.
ಸರಿ, ನೀನು ಹೇಳಿದ್ಯಲ್ಲ ಹಾಗೆ ಮಾಡುವೆ
ಓಕೆ ಡನ್.
ನೋಡಿ, ನೀನು ಹೇಳ್ದಂಗೆ ಕೇಳ್ತೀನಿ ನಾನು.
ಇವತ್ತಿನಿಂದ ನನ್ನ ಮುದ್ದು ಅರಗಿಣಿ, ನನ್ನ ಹೆಂಡತಿ 2 ತಿಂಗಳು ನನ್ನ ಜೊತೆ ಇರಲ್ವಂತೆ, ತವ್ರ ಮನೆಗೆ ಇರ್ತಾಳಂತೆ. ನೋಡೋಣ, ಚಾಲೆಂಜ್ ಚಾಲೆಂಜ್.
ಹೌದು ಹೌದು, ನಾನೇನು ಚಾಲೆಂಜು ನೀನು.
ನೀನು.
ನಮ್ಮ ಅತ್ತೆ ಮನೆಯಿಂದ ನೈಟು ನಮ್ಮ ಅಮ್ಮವ್ರ ಮನೆಗೆ ಬಂದ್ವಿ. ಬೆಳಗ್ಗೆ ಇರ್ಮುಡಿ ಕಟ್ತಾರೆ ನಮ್ಮಪ್ಪಂಗೆ, ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ್ದಾರೆ, ಕೆಲಸ ಇರುತ್ತೆ ಅಂತ. ಇದ್ಯಾಕೆ ಹಿಂಗೆ ಟಿವಿ?
ಅಲ್ಲ, ವಿಡಿಯೋದಾಗ ಹೆಂಗ್ ಕಾಣಿಸ್ತಾ ಇತ್ತು ಗೊತ್ತಕ್ಕಂದ?
ಎರಡೆರಡು ಕಾಣುತ್ತೆ.
ವಿಡಿಯೋದಾಗ ಹಿಂಗೆ ಹಿಂಗೆ ಕುಣಿತಾ ಐತೆ. ಬೆಳಗ್ಗೆ ಇರ್ಮುಡಿ ಕಟ್ಟೋ ಪ್ರೋಗ್ರಾಮ್ ಇರೋದ್ರಿಂದ ಬೆಳಗ್ಗೆಗೆ ಅಡುಗೆಗೆ ಎಲ್ಲನೂ, ಅಂದರೆ ಕೆಲವೊಂದು ಐಟಮ್ಸು ಈಸಿ ಆಗಲಿ ಅಂದ್ಬಿಟ್ಟು ನಮ್ಮ ಅಜ್ಜಿ ಬೆಳ್ಳುಳ್ಳಿ ಸುಲಿತಾ ಇದ್ದಾರೆ. ನಮ್ಮಮ್ಮ ರವೆ ಉಂಡೆ ಮಾಡಿದ್ದಾರೆ. ರವೆ ಉಂಡೆನ ಇವಾಗ ಅವ್ರು ಹೋಗ್ತಾರಲ್ವ, ಅವ್ರ ಜರ್ನಿಯಲ್ಲಿ ತಿನ್ನೋದಕ್ಕೆ ಅಂತ ರವೆ ಉಂಡೆ ನಿಪ್ಪಟ್ಟೆಲ್ಲ ಮಾಡಿದ್ದಾರೆ. ಆ ರವೆ ಉಂಡೆನೆಲ್ಲ ಈಗ ಉಂಡೆ ಮಾಡೋದಕ್ಕೆ ಎಲ್ಲ ಕಟ್ತಾ ಇದ್ದಾರೆ. ಇನ್ನು ಬೆಳಗ್ಗೆ ಎಲ್ಲ ಫುಲ್ಲು ಎದ್ದ ತಕ್ಷಣ ಫುಲ್ ಕೆಲಸ ಸ್ಟಾರ್ಟ್ ಆಗುತ್ತೆ. ಸೊ ಎಷ್ಟೊಂದು ಡಿಶ್ಗಳೆಲ್ಲ ಅಡುಗೆ ಮಾಡಬೇಕು, ಜಾಸ್ತಿ ಜನಕ್ಕೆ ಮಾಡಬೇಕಲ್ವ, ಸೊ ಅದಕ್ಕೋಸ್ಕರ. ಸೊ ಇವತ್ತಿನ ಸಂಕ್ರಾಂತಿ ಹಬ್ಬದ ವ್ಲಾಗ್ ಇದಾಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇನ್ನು ನಿಮಗೆ ಯಾವ ಥರ ವಿಡಿಯೋಸ್ ಇಷ್ಟ ಆಗುತ್ತೆ, ಯಾವ ರೀತಿಯಾದಂಥ ವ್ಲಾಗ್ಸ್ ಮಾಡಬೇಕು ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ thank you. Next ವ್ಲಾಗಲ್ಲಿ ಸಿಗೋಣ.